ಆದರೆ ಜವಾಬ್ದಾರಿ ನಮ್ಮ ಮೇಲಿದೆ. ಪಾಪ ಕಾರ್ಯಕರ್ತರ ಉತ್ಸಾಹ ಇದೆ, ಪಕ್ಷ ಮತ್ತೆ ಅಧಿಕಾರಕ್ಕೆ ಬರಬೇಕು, ಪಕ್ಷ ಸಂಘಟನೆ ಮಾಡಬೇಕು, ಪಕ್ಷಕ್ಕೆ ಜನ ಬೆಂಬಲ ಕೊಡಿಸ್ಬೇಕು, ಜನರ ವಿಶ್ವಾಸ ಗಳಿಸ್ಬೇಕು, ಪ್ರೀತಿ ಗಳಿಸ್ಬೇಕು ಅನ್ನೋ ಆಸೆ ನಮಗೆ ಇದೆ. ಈಶ್ವರಪ್ಪನವರೇ ಬಂದು ಮೀಸಲಾತಿ ನಿಂತ್ಕೊಂಡ್ಬಿಟ್ಟು ಏನ್ರಿ ಕಥೆ ಆಗ್ಬೇಕು? ಶಕ್ತಿ ಪ್ರದರ್ಶನ ಮಾಡ್ತೀರಾ ನೀವು? ಪಕ್ಷದ ಕಥೆ ಏನಾಗಬೇಕು? ಈಶ್ವರಪ್ಪನವರೇ ಮುಂದಾಳತ್ವ ವಹಿಸ್ಬಿಟ್ರೆ, ವಿಶ್ವನಾಥ ಮುಂದಾಳತ್ವ ವಹಿಸ್ಬಿಟ್ರೆ ಇದಕ್ಕೇನು ಮೀಸಲಾತಿ ಕೇಳೋರು ಕೇಳೋರು ಏನಿಲ್ವಾ? ಪಾರ್ಲಿಮೆಂಟ್ ಇಲ್ವಾ? ಇದು ಮೀಸಲಾತಿಗೆ ಅರ್ಥ ಇಲ್ವಾ? ರವಿಕುಮಾರ್, ಪಕ್ಷದ ಕಾನೂನು ಸಚಿವರು ಸ್ಪಷ್ಟವಾದ ಹೇಳಿಕೆ ಕೊಡಬೇಕು. ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಮೀಸಲಾತಿ ಬಗ್ಗೆ ಜವಾಬ್ದಾರಿ ಇದೆ. ನಾನು ಪಾರ್ಲಿಮೆಂಟ್ ಮೆಂಬರ್ ಆಗಿರ್ತಕ್ಕಂಥವ್ರು, ಮೀಸಲಾತಿ ಬಗ್ಗೆ ನನಗೆ ಗೊತ್ತು ಯಾರು ಮಾಡ್ಬೋದು, ಪಾರ್ಲಿಮೆಂಟ್ ಏನು ಅಧಿಕಾರ ಇದೆ, ಈ ದೇಶದ ಸುಪ್ರೀಂ ಕೋರ್ಟ್ ಏನು ಅಧಿಕಾರ ಇದೆ, ಈ ದೇಶದ ರಾಜ್ಯ ಸರ್ಕಾರಗಳಿಗೆ ಏನು ಅಧಿಕಾರ ಇದೆ. ನಿಮ್ಮ ವಿಮ್ಸ್ ಅಂಡ್ ಫ್ಯಾನ್ಸಿನ ಟೈಮ್ ಕೊಡೋದಕ್ಕೆ ಇವರು 2A ಸೇರಿಸಿ, ಇನ್ನೊಬ್ಬನ SCಗೆ ಸೇರಿಸಿ, ಇನ್ನೊಬ್ಬನ STಗೆ ಸೇರಿಸಿ ವೇದಿಕೆಗಳ ಮೇಲೆ ಭಾಷಣ ಮಾಡೋದ, ಪಕ್ಷನ ಇಕ್ಕಟ್ಟಿಗೆ ಸಿಕ್ಸದ. ಆದ್ದರಿಂದ ನಾನು ಕನಿಷ್ಠ ನಮ್ಮ ಜಿಲ್ಲಾ ಕಾರ್ಯಕಾರಿ ಸಮಿತಿ ಸಭೆಯಲ್ಲಾದರೂ ಕೂಡ ಹೇಳೋಣ ಅಂತ ಹೇಳಿ ಕೆಲವು ವಿಷಯಗಳನ್ನ ಸ್ಪಷ್ಟವಾಗಿ ಹೇಳೋಣ ಅಂತ ಹೇಳಿ. ಚುನಾವಣೆ ದೂರ ಇದೆ ನಿಜ, ಆದ್ರಿಂದ ದಯಮಾಡಿ ಪಕ್ಷದ ಕಾರ್ಯಕರ್ತರು ನಮ್ಮನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ನಿಮ್ಮ ಜೊತೆಯಲ್ಲಿ ನಾವು ಇರ್ತೇವೆ. ಬಿಚ್ಚು ಮನಸ್ಸಿನಿಂದ ಮಾತಾಡೋಣ, ಚರ್ಚೆ ಮಾಡೋಣ.